ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಿ ಮನೆಯ ಸಮೃದ್ಧಿ, ಸಾತ್ವಿಕತೆ ಹೆಚ್ಚಾಗಲು ನಮ್ಮ ಹಿರಿಯರು ಹೇಳಿರುವ ಕೆಲವೊಂದು ಸಲಹೆಗಳು. ನಮ್ಮ ಹಿರಿಯರು ಸಾಕಷ್ಟು ಸಂಸ್ಕೃತಿ, ರೀತಿ ನೀತಿಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಅದರದ್ದೇ ಆದ ಕೆಲವೊಂದು ಕಾರಣಗಳಿವೆ. ಆದರೆ ಇಂದಿನ ಆಧುನಿಕ ಬ್ಯುಸಿ ಜೀವನದಲ್ಲಿ ನಮ್ಮ ಸಂಸ್ಕೃತಿ, ರೀತಿ ನೀತಿಗಳನ್ನು ನಾವೇ ಮರಿತಾ ಇದ್ದೇವೆ. ಮನೆಯ ಸುಖ, ಶಾಂತಿ, ನೆಮ್ಮದಿಗೆ ಪ್ರತಿಯೊಬ್ಬರೂ ಕೆಲವೊಂದು ವಿಷಯಗಳನ್ನು ಅಳವಡಿಸಿಕೊಳ್ಳುವುದು ತುಂಬ ಮುಖ್ಯ. ಅಂತಹ ಕೆಲವು ವಿಷಯಗಳು, ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಮನೆಯಲ್ಲಿ ಯಾವುದೇ ರೀತಿಯ ನಿಂತ ಗಡಿಯಾರವನ್ನಾಗಲಿ ವಾಚ್ಗಳನ್ನಾಗಲಿ ಇಟ್ಟುಕೊಳ್ಳುವುದು ಸೂಕ್ತವಲ್ಲ. ಅವುಗಳನ್ನು ಕೂಡಲೇ ಸರಿಪಡಿಸಿ ಬಳಸುವುದು ಉತ್ತಮ. ಇನ್ನು ದೇವರ ಕೋಣೆಯಲ್ಲಿ ಎಂದಿಗೂ ಒಂಟಿ ದೀಪವನ್ನು ಉರಿಸಬಾರ್ದು, ಜೋಡಿ ದೀಪಗಳನ್ನು ಬೆಳಗಿಸಬೇಕು. ಮನೆಯೊಳಗೆ ದೇವರ ಕೋಣೆಯಲ್ಲಿ ಕಟ್ಟಿರುವ ಜೇಡರ ಬಲೆಯನ್ನು ಆಗಾಗ ಶುಚಿಗೊಳಿಸ್ತಾ ಇರಬೇಕು. ಮನೆಯನ್ನು ಎಷ್ಟು ಸ್ವಚ್ಛವಾಗಿ ಇಟ್ಟುಕೊಳ್ತೇವೋ ಅಷ್ಟು ದೈವಿ ಕಳೆ ಹೆಚ್ಚಾಗ್ತದೆ. ಮನೆಯೊಳಗೆ ಅಥವಾ ಮನೆಯ ಕಾಂಪೌಂಡ್ ಒಳಗೆ ಯಾವುದೇ ರೀತಿಯ ಮುಳ್ಳಿನ ಗಿಡಗಳನ್ನು, ಹಾಲು ಬರುವ ಗಿಡಗಳನ್ನು ಬೆಳೆಸಬಾರ್ದು. ವರ್ಷಕ್ಕೆ ಒಮ್ಮೆಯಾದರೂ ಮನೆ ದೇವರಿಗೆ ಪೂಜೆಯನ್ನು ಸಲ್ಲಿಸುವುದನ್ನು ಮರೀಬಾರದು. ಮನೆಯಲ್ಲಿ ಕನ್ನಡಿ ಬಿರುಕು ಬಿಟ್ಟಿದ್ರೆ ಅಥವಾ ಒಡೆದಿದ್ರೆ ಅದನ್ನು ತಕ್ಷಣವೇ ಬಿಸಾಕಬೇಕು. ಒಡೆದ ಕನ್ನಡಿ ನಕಾರಾತ್ಮಕ ಶಕ್ತಿಯನ್ನು ಬೇಗನೆ ಸೆಳೀತದೆ. ಮನೆಯ ಮಕ್ಕಳಿಗೆ ಒಳ್ಳೆಯ ಗುಣಗಳನ್ನು ಕಲಿಸಿಕೊಡುವುದು ತುಂಬ ಮುಖ್ಯ. ಹಿರಿಯರಿಗೆ, ತಂದೆ ತಾಯಿಗಳಿಗೆ ಕಾಲು ಮುಟ್ಟಿ ನಮಸ್ಕರಿಸುವ ಅಭ್ಯಾಸವನ್ನು ಮಕ್ಕಳಲ್ಲಿ ಬೆಳೆಸಬೇಕು. ಸಂಜೆ ದೀಪ ಹಚ್ಚಿದ ಮೇಲೆ ಮನೆಯನ್ನು ಗುಡಿಸಬಾರ್ದು ಮತ್ತು ಕಸವನ್ನು ಹೊರಗೆ ಹಾಕಬಾರ್ದು. ಹಾಗೆಯೇ ಮುಸ್ಸಂಜೆ ಹೊತ್ತು ಮಲಗುವುದು ಸಹ ಶುಭವಲ್ಲ. ಮನೆ ದೇವರಿಗೆ, ಕುಲದೇವರಿಗೆ, ಇಷ್ಟ ದೇವರಿಗೆ ಮನೆಯಲ್ಲಿ ನಡೆಯುವ ಎಲ್ಲ ಶುಭ ಕಾರ್ಯಗಳಲ್ಲಿ ಕಾಣಿಕೆ ತೆಗೆದು ಇಡುವ ಪದ್ಧತಿಯನ್ನು ರೂಢಿ ಮಾಡಿಕೊಳ್ಬೇಕು. ಯಾವುದೇ ಹೊಸ ಬಟ್ಟೆ ಅಥವಾ ಒಡವೆಗಳನ್ನು ಖರೀದಿಸಿದ ನಂತರ ಅದನ್ನು ಮೊದಲು ದೇವರ ಎದುರು ಇಟ್ಟು ಅದಕ್ಕೆ ಅರಶಿನ ಕುಂಕುಮವನ್ನು ಮುಟ್ಟಿಸಿ ನಂತರ ಧರಿಸಿದರೆ ಒಳ್ಳೆಯದು. ಇದರಿಂದ ಆ ವಸ್ತುಗಳಲ್ಲಿ ಯಾವುದೇ ರೀತಿಯ ನಕಾರಾತ್ಮಕತೆ ಇದ್ದರೂ ಅದು ದೂರವಾಗ್ತದೆ. ಇನ್ನು ಮನೆಯಲ್ಲಿರುವ ಯಾವುದೇ ನಲ್ಲಿಯಲ್ಲಿಯೂ ಸಹ ಸೋರಿಕೆ ಇರಬಾರ್ದು. ಮನೆಯ ನಳ್ಳಿಗಳಲ್ಲಿ ನೀರು ತೊಟ್ಟಿಕ್ತಾ ಇದ್ದರೆ ವಿನಾಕಾರಣ ಹಣ ಖರ್ಚಾಗ್ತಾ ಇರ್ತದೆ. ಬೇಡದ ಬಟ್ಟೆಗಳನ್ನು ದಾನ ಮಾಡುವ ಮೊದಲು ಅದನ್ನು ಚೆನ್ನಾಗಿ ಒಗೆದು ಬಿಸಿಲಿನಲ್ಲಿ ಒಣಗಿಸಿದ ನಂತರವೇ ದಾನ ಮಾಡಬೇಕು. ಯಾಕಂತಂದರೆ ನೀವು ಧರಿಸಿರುವ ಬಟ್ಟೆಯಲ್ಲಿ ನಿಮ್ಮ ಎನರ್ಜಿ ಇರ್ತದೆ. ಆ ಎನರ್ಜಿಯನ್ನು ತೆಗೆದುಹಾಕಲು ಬಟ್ಟೆಯನ್ನು ಒಗೆದು ಬಿಸಿಲಿನಲ್ಲಿ ಒಣಗಿಸುವುದು ತುಂಬ ಮುಖ್ಯ. ಇನ್ನು ಮನೆಯ ಯಾವುದೇ ಜಾಗದಲ್ಲಿ ಪಾರಿವಾಳಗಳು ಗೂಡು ಕಟ್ಟಿದರೆ ಅದು ಕಷ್ಟಗಳು ಎದುರಾಗುವ ಸಂಕೇತ. ಹಾಗಾಗಿ ಅವುಗಳ ಪ್ರಾಣ ಹಾನಿಯಾಗದಂತೆ ಅಲ್ಲಿಂದ ಓಡಿಸಬೇಕು. ಬಾವಲಿಗಳು ಮನೆಯ ಸರಹದ್ದಿನಲ್ಲಿ ವಾಸ ಮಾಡದಂತೆ ಎಚ್ಚರ ವಹಿಸಬೇಕು. ಇನ್ನು ಮಲಗುವ ಕೋಣೆಯಲ್ಲಿ ಕನ್ನಡಿ ಇಟ್ಟುಕೊಳ್ಳುವುದು ಸೂಕ್ತವಲ್ಲ. ಒಂದು ವೇಳೆ ಕನ್ನಡಿ ತೆಗೆಯಲು ಸಾಧ್ಯವಾಗದೇ ಇದ್ದರೆ ಮಲಗುವಾಗ ನಿಮ್ಮ ಮುಖ ಕಾಣದಂತೆ ಕನ್ನಡಿಯನ್ನು ದೂರವಿಡಿ. ರಾತ್ರಿ ಹೊತ್ತಿನಲ್ಲಿ ಕನ್ನಡಿ ನೋಡುವುದು ಅಷ್ಟೊಂದು ಸರಿಯಲ್ಲ.
ವರ್ಷಕ್ಕೆ ಒಮ್ಮೆಯಾದರೂ ಮನೆಯಲ್ಲಿ ಗಣಹೋಮವನ್ನು ಮಾಡಿಸುವುದು ಒಳ್ಳೆಯದು. ಇದರಿಂದ ವಾಸ್ತು ಸದೃಢವಾಗಿರ್ತದೆ. ಸ್ನೇಹಿತರೆ, ಹಣದಿಂದ ನಾವು ಏನನ್ನಾದರೂ ಕೊಂಡುಕೊಳ್ಬೋದು, ಆದರೆ ಶಾಂತಿ ನೆಮ್ಮದಿಯನ್ನಲ್ಲ. ಅದು ಸಿಗಬೇಕು ಅಂದರೆ ನಮ್ಮ ಹಿರಿಯರು ಹೇಳಿರುವ ಈ ವಿಚಾರಗಳನ್ನು ಪಾಲಿಸಬೇಕು.